ಎಲ್ಲರಿಗೂ ನಮಸ್ಕಾರ. ಬಸವಕಿರಣ ಶರಣ ಶರಣೆಯರ ಕಥಾಸಂಗಮ, ಲೇಖಕಿ ಜಿ. ಶ್ರೀದೇವಿ ಕೃಷ್ಣಪ್ಪ. ಬಸವಗುರು ಕಾರುಣ್ಯ ಪ್ರಶಸ್ತಿ ಪುರಸ್ಕೃತ ಈ ಕೃತಿಯ ಎರಡನೇ ಒಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಕೋರುತ್ತಾ, ಈ ಒಂದು ವಿಡಿಯೋದಲ್ಲಿ ನಾವು ಬಸವಣ್ಣನವರ ಕರ್ತೃತ್ವದ ಪ್ರೇರಕ ಶಕ್ತಿಯಾದ ವೀರಮಾತೆ ಅಕ್ಕ ನಾಗಮ್ಮನವರ ಕುರಿತು ನೋಡೋಣ. ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಸ್ತ್ರೀ ಇರುತ್ತಾಳೆ ಎಂಬ ಉಕ್ತಿಯಂತೆ ಬಸವಣ್ಣನಂತಹ ಮೇಧಾವಿ, ಆಧ್ಯಾತ್ಮ ಶಿಖರ, ಸಮಾಜ ಸುಧಾರಕ, ಮಾನವತಾವಾದಿ ವ್ಯಕ್ತಿತ್ವದ ಉಗಮ ಸಾಧನೆಯ ಹಿಂದೆ ಬಸವಣ್ಣನವರ ಸಹೋದರಿ ನಾಗಮ್ಮನವರ ತ್ಯಾಗ, ಪ್ರೀತಿ, ಮಮತೆ, ಮಾರ್ಗದರ್ಶನ ಇದೆ ಎಂದರೆ ತಪ್ಪಾಗಲಾರದು. ಹಾಗೆಯೇ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಸಾಕ್ಷರವಾಣಿ ಹುಟ್ಟುವ 800 ವರ್ಷಗಳ ಮುಂಚೆಯೇ ಅಕ್ಕ ನಾಗಮ್ಮನವರು ಪಡೆದ ಶಿಕ್ಷಣ ಬಸವಣ್ಣನವರಂತಹ ಮಹಾನ್ ಜ್ಞಾನಿ ಮತ್ತು ಅವರಿಂದ ನವನಿರ್ಮಾಣಗೊಂಡ ಸಮಾಜವೆಂಬ ಶಾಲೆ ತೆರೆಯಲು ದಾರಿ ಮಾಡಿಕೊಟ್ಟಿತು. ಇಂಥ ಮಹಾನ್ ವ್ಯಕ್ತಿತ್ವದ ಅಕ್ಕ ನಾಗಮ್ಮನವರು ಬಾಗೇವಾಡಿಯ ಅಗ್ರಹಾರದ ಮುಖ್ಯಸ್ಥರಾಗಿದ್ದ ಮಾದರಸ ಮಾದಲಾಂಬಿಕೆಯರ ಪ್ರೀತಿಯ ಮಗಳು. ಗಂಡು ಮಕ್ಕಳಿಲ್ಲದ ಮಾದರಸರು ನಾಗಮ್ಮನಿಗೆ ಎಲ್ಲ ರೀತಿಯ ಶಿಕ್ಷಣ ಕೊಡಿಸಿ ಪ್ರೀತಿ ವಾತ್ಸಲ್ಯದಿಂದ ನೋಡಿಕೊಳ್ಳುತ್ತಿದ್ದರು. ಅನೇಕ ವರ್ಷಗಳ ನಂತರ ನಾಗಮ್ಮನಿಗೆ ಪ್ರೀತಿಯ ತಮ್ಮನಾಗಿ ಮಾದರಸ ವಂಶೋದ್ಧಾರಕನಾಗಿ ಬಸವಣ್ಣನವರು ಜನಿಸಿದರು. ಮಾದಲಾಂಬಿಕೆ ಬಸವಣ್ಣನಿಗೆ ಹಡೆದ ತಾಯಿಯಾದರೆ ನಾಗಮ್ಮ ತಮ್ಮನ ಲಾಲನೆ ಪಾಲನೆ ಮಾಡಿ ಅಕ್ಕನಾಗಿ, ತಾಯಿಯಾಗಿ, ಗುರುವಾಗಿ, ಸ್ನೇಹಿತಳಾಗಿ ಸಲಹೆ ನೀಡುವ ಮಮತಾಮಯಿಯಾದಳು. ಚಿಕ್ಕಂದಿನಿಂದಲೂ ಸಮಾಜದಲ್ಲಿ ನಡೆಯುತ್ತಿದ್ದ ಜಾತಿ ಭೇದ, ಲಿಂಗಭೇದ, ಸ್ತ್ರೀ ಶೋಷಣೆ ಮುಂತಾದವುಗಳನ್ನು ತಿಳಿದುಕೊಂಡಿದ್ದ ನಾಗಮ್ಮ ಅವುಗಳನ್ನೆಲ್ಲ ಬಾಲಕ ಬಸವನಿಗೂ ಸೂಚ್ಯವಾಗಿ ತಿಳಿಸುತ್ತಿದ್ದಳು. ಇದರ ಪರಿಣಾಮವಾಗಿ ಬಾಲಕ ಬಸವರಿಗೂ ಮಾಡುತ್ತಿದ್ದ ಉಪನಯನ ಸಮಾರಂಭದಲ್ಲಿ ಅಕ್ಕನಿಗೆ ಜನಿವಾರ ಹಾಕಿದರೆ ಮಾತ್ರ ನಾನು ಜನಿವಾರ ಧರಿಸುವೆ, ಅಕ್ಕನಿಗೆ ಇಲ್ಲದ ಧಾರ್ಮಿಕ ಸ್ವಾತಂತ್ರ್ಯ ನನಗೂ ಬೇಡ ಎಂದು ಖಡಾಖಂಡಿತವಾಗಿ ಹೇಳಿ ಆ ಸಮಾರಂಭ ತಂದೆ ತಾಯಿ, ಮನೆ, ಪ್ರೀತಿಯ ಅಕ್ಕ ಎಲ್ಲವನ್ನೂ ತ್ಯಜಿಸಿ ಕೂಡಲ ಸಂಗಮಕ್ಕೆ ಹೊರಟು ಬಿಟ್ಟ. ಬಹುಶಃ ಇಂತಹ ಗಟ್ಟಿತನ ತನ್ನ ಅಕ್ಕನಿಗೆ ಧಾರ್ಮಿಕ ಸ್ವಾತಂತ್ರ್ಯ ಕೊಡಿಸುವ ಮೂಲಕ ಇಡೀ ಹೆಣ್ಣು ಕುಲಕ್ಕೆ ಒಳಿತನ್ನು ಮಾಡುವ ಮನೋಸಂಕಲ್ಪ ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಬಸವಣ್ಣನಿಗೆ ಬರಬೇಕಾದರೆ ಅದು ನಾಗಮ್ಮ ಕಲಿಸಿಕೊಟ್ಟಿದ್ದ ವಿಚಾರ ಸ್ವಾತಂತ್ರ್ಯದಿಂದ ಎಂದು ಸ್ಪಷ್ಟವಾಗಿ ತಿಳಿದುಬರುತ್ತದೆ. ಮುಂದೆ ಬಸವಣ್ಣ ಕೂಡಲ ಸಂಗಮದಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾಗಲೂ ನಾಗಮ್ಮ ತಮ್ಮನ ಬೆಂಗಾವಲಿಗಿದ್ದು ಅವರ ಏಳಿಗೆಯ ಪ್ರತಿ ಹಂತವನ್ನು ಸಂತೋಷದಿಂದ ಪ್ರೋತ್ಸಾಹಿಸುತ್ತಿದ್ದಳು. ಜೊತೆಗೆ ತನ್ನ ಪತಿ ಶಿವಸ್ವಾಮಿಯ ಬೆಂಬಲದಿಂದ ತಾನೂ ಯೋಗ ಸಾಧನೆ ಮಾಡುತ್ತಿದ್ದಳು. ಯಾವಾಗ ಬಸವಣ್ಣನವರು ಕಲ್ಯಾಣದ ಮಹಾಮಂತ್ರಿ ಬಲದೇವರಸರ ಮಗಳನ್ನು ವಿವಾಹವಾಗಿ ಬಿಜ್ಜಳನ ಆಪ್ತಕರ್ಣಿಕ ಸ್ಥಾನವನ್ನು ಪಡೆದು ತನ್ನ ಕಾರ್ಯಕ್ಷೇತ್ರವನ್ನಾಗಿ ಬಸವ ಕಲ್ಯಾಣವನ್ನು ಆಯ್ದುಕೊಂಡಾಗ ನಾಗಮ್ಮನು ಅವರ ಬೆಂಬಲಕ್ಕೆ ಕಲ್ಯಾಣಕ್ಕೆ ಬಂದಳು. ಮುಂದೆ ಬಸವಣ್ಣ ಕರ್ಣಿಕನ ಸ್ನಾನದಿಂದ ಸ್ಥಾನದಿಂದ ಮಂತ್ರಿ ಸ್ಥಾನಕ್ಕೆ ಏರಿದಾಗಲೂ ಅದೇ ಮಾತೃಮಮತೆಯಿಂದ ತಮ್ಮನ ಏಳಿಗೆಗೆ ಸಂತೋಷಗೊಂಡಿದ್ದಳು. ಬಹುಶಃ ಒಂದೇ ಕುಟುಂಬದವರಾದ ಬಸವಣ್ಣ, ಅಕ್ಕನಾಗಮ್ಮ, ನೀಲಾಂಬಿಕೆ, ಗಂಗಾಂಬಿಕೆ, ಚನ್ನಬಸವಣ್ಣನವರು ಸಮಾಜದ ಏಳಿಗೆಗೆ, ಜಾತಿ ಸಮಾನತೆಗೆ, ಧಾರ್ಮಿಕ ಸಮಾನತೆಗೆ, ಶಿಕ್ಷಣ ಕ್ರಾಂತಿಗೆ, ವಚನ ರಚನೆ ಮತ್ತು ರಕ್ಷಣೆಗೆ ಹೋರಾಡಿದ ಮತ್ತೊಂದು ಉದಾಹರಣೆ ಜಗತ್ತಿನಲ್ಲೆಲ್ಲೂ ಕಾಣಸಿಗದು. ಇಂಥ ಒಂದು ಕುಟುಂಬದ ಅಡಿಪಾಯವೇ ಅಕ್ಕನಾಗಮ್ಮ. ಮುಂದೆ ಬಸವಣ್ಣನವರು ಅನುಭವ ಮಂಟಪ ರಚಿಸಿ ಅಲ್ಲಿ ಅಲ್ಲಮ ಪ್ರಭುದೇವರು ಶೂನ್ಯ ಪೀಠಾಧ್ಯಕ್ಷರಾಗಿ ನಾಡಿನ ಮೂಲೆ ಮೂಲೆಗಳಿಂದ ಅನೇಕ ಜನ ಶರಣರು ಆಗಮಿಸಿ ಮೇಲು ಕೀಳು ಎಂಬ ಭೇದ ತೊರೆದು ಇಷ್ಟಲಿಂಗಧಾರಿಗಳಾಗಿ ಕಾಯಕ ಜಂಗಮ ದಾಸೋಹ ನಿಷ್ಠರಾಗಿ ಬದುಕಿ ಬಾಳುವಂತಾದರು. ಜೊತೆಗೆ ಮಹಾಮನೆಯಲ್ಲಿ ನಿತ್ಯ ಸಾವಿರಾರು ಶರಣರಿಗೆ ದಾಸೋಹ ಸೇವೆ ನಡೆಯುವಂತಾಗಿ ನೀಲಾಂಬಿಕೆ ಗಂಗಾಂಬಿಕೆಯರು ಆ ಮನೆಯ ಮಹಾಶಕ್ತಿಯಾಗಿ ನಿಂತರು. ಈ ಎಲ್ಲ ಕಾರ್ಯಗಳಿಗೂ ಬಸವಣ್ಣ ಕರ್ತೃವಾದರೆ ಅಕ್ಕನಾಗಮ್ಮ ಆ ಕರ್ತೃತ್ವದ ಪ್ರೇರಕ ಶಕ್ತಿಯಾಗಿದ್ದರು. ಚನ್ನಬಸವಣ್ಣ ತನ್ನ ಸ್ವಂತ ಮಗನಾಗಿದ್ದರೂ ಸಹ ಬಸವಣ್ಣನಲ್ಲಿಯೂ ಅವರಿಗೆ ಅದೇ ಮಾತೃತ್ವ ಮಮತೆ ತುಂಬಿತ್ತು. ಅಕ್ಕನಾಗಮ್ಮನವರು ಬರೆದ ವಚನದಲ್ಲಿ ಬಸವನೇ ಮುಖಸಜ್ಜೆ, ಬಸವನೇ ಅಮಲೋಕ್ಯ, ಬಸವನ ನಾನೆತ್ತಿ ಮುದ್ದಾಡಿಸುವೆನು, ಬಸವ ಸಂಗನ ಬಸವೀ ದೇವ ಜಯತು, ಬಸವ ಸಂಗನ ಬಸವೀ ದೇವ ಜಯತು, ಬಸವಗೂ ಎನಗೂ ಭಾವ ಭೇದವಿಲ್ಲ, ಬಸವಗೂ ಎನಗೂ ರಾಶಿಕೂಟ ಉಂಟು, ಬಸವಣ್ಣ ಪ್ರಿಯ ಚನ್ನಸಂಗಯ್ಯನಲ್ಲಿ ಬಸವನ ಬೆಸಲಾದ ಬಾಣತಿ ನಾನಯ್ಯ, ಬಸವ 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 ಎಂದು ಹೇಳುವಲ್ಲಿ ಬಸವಣ್ಣನ ಬಗ್ಗೆ ಆಕೆ ಹೊಂದಿದ್ದ ಮಮತೆ ವಾತ್ಸಲ್ಯವನ್ನು ಮನತುಂಬಿ ನೆನೆದಿದ್ದಾಳೆ. ಬಸವಣ್ಣನ ಎಲ್ಲ ಕಾರ್ಯಕ್ಕೂ ತಾನು ಪ್ರೇರಕ ಶಕ್ತಿಯಾದರೂ ಸಹ ಎನ್ನ ಕುಲಸೂತಕವ ಕಳೆದಾತ ಬಸವಣ್ಣ, ಎನ್ನ ಫಲಸೂತಕವ ಕಳೆದಾತ ಬಸವಣ್ಣ ಎನ್ನುತ್ತಾ ತಂದೆ ಸಂಗನ ಬಸವಣ್ಣನ ದಯೆಯಿಂದ ಚನ್ನಸಂಗಯ್ಯನ ಹೃದಯದಲ್ಲಿ ನಿಜ ನಿವಾಸಿಯಾಗುವ ಭಾಗ್ಯ ನನ್ನದಾಗಿದೆ ಎಂದು ವಿನೀತ ಭಾವದಿಂದ ನುಡಿದಿದ್ದಾಳೆ. ಹೀಗೆ ಬಸವಣ್ಣನಿಗೆ ನಾಗಮ್ಮ ಪ್ರೇರಕ ಶಕ್ತಿಯಾದರೆ ಬಸವಣ್ಣನ ಪ್ರೇರಣೆಯಿಂದ ಅಕ್ಕ ನಾಗಮ್ಮನು ಅನೇಕ ವಚನಗಳನ್ನು ಬಸವಣ್ಣ ಪ್ರಿಯ ಚನ್ನಸಂಗಯ್ಯ ಎಂಬ ಅಂಕಿತನಾಮದಲ್ಲಿ ರಚಿಸಿ ತಮ್ಮನನ್ನು ಹಾಗೂ ಮಗನನ್ನು ಏಕಕಾಲದಲ್ಲಿ ಸ್ಮರಿಸಿದ್ದಾಳೆ. ಮುಂದೆ ಕಲ್ಯಾಣದ ಮಹಾಮನೆಯ ಉದಯಿಸಿದ ಸೂರ್ಯ ಅಸ್ತಮಿಸುವ ಕಾಲವೂ ಬಂದಿತು. ಹರಳಯ್ಯ ಮಧುವರಸ ಮಕ್ಕಳ ಮದುವೆಯ ಕಾರಣವನ್ನೇ ಮುಂದೆ ಮಾಡಿ ಕಲ್ಯಾಣ ಕ್ರಾಂತಿಯಾದಾಗ ಬಸವಣ್ಣ ಕಲ್ಯಾಣ ಬಿಟ್ಟು ಕೂಡಲ ಸಂಗಮಕ್ಕೆ ಹೊರಟು ಹೋದರು. ಅನೇಕ ಮುಗ್ಧ ಶರಣರ ಕೊಲೆಯಾಗಿ ವಚನ ಸಾಹಿತ್ಯ ನಾಶವಾಗತೊಡಗಿದಾಗ ಅದನ್ನು ರಕ್ಷಿಸುವ ಹೊಣೆಗಾರಿಕೆಯನ್ನು ಅಕ್ಕನಾಗಮ್ಮ ಚನ್ನಬಸವಣ್ಣನವರು ಹೊತ್ತುಕೊಂಡರು. ಶರಣ ಸಮೂಹವನ್ನು ಮತ್ತು ವಚನ ಸಾಹಿತ್ಯವನ್ನು ರಕ್ಷಿಸಲು ಉಳುವಿಯ ಕಡೆಗೆ ಪ್ರಯಾಣ ಬೆಳೆಸಿದರು. ಬಸವಣ್ಣನವರು ಸಂಗಮಕ್ಕೆ ಹೊರಟು ಹೋದ ಮೇಲೆ ಕಲ್ಯಾಣದಲ್ಲಿ ಇನ್ನೇನಿದೆ ಎಂದು ಅಕ್ಕನಾಗಮ್ಮ ಬಹಳಷ್ಟು ವೇದನೆಯಿಂದ ಈ ವಚನದಲ್ಲಿ ಹೇಳಿದ್ದಾರೆ. ಬಸವಣ್ಣ, ನೀವು ಮರ್ತ್ಯಕ್ಕೆ ಬಂದು ನಿಂದಡೆ ಭಕ್ತಿಯ ಬೆಳವಿಗೆ ದೆಸೆ ದೆಸೆಗೆಲ್ಲ ಪಸರಿಸಿತಲ್ಲ ಅಯ್ಯ, ಸ್ವರ್ಗ ಮರ್ತ್ಯ ಪಾತಾಳದೊಳಗೆಲ್ಲ ನಿಮ್ಮ ಭಕ್ತಿಯ ಬೆಳವಿಗೆ ಘನವನಾರು ಬಲ್ಲರು. ಅಣ್ಣ, ಶಶಿಧರನೊಟ್ಟಿದ ಮಣಿಹ ಪೂರೈಸಿತೆಂದು ನೀವು ಲಿಂಗೈಕ್ಯವಾದೊಡೆ ನಿಮ್ಮೊಡನೆ ಭಕ್ತಿ ಹೋಯಿತಯ್ಯ, ನಿಮ್ಮೊಡನೆ ಅಸಂಖ್ಯಾತ ಮಹಾಗಣಗಳು ಹೋದರಣ್ಣ, ಮರ್ತ್ಯಲೋಕದ ಮಹಾಮನೆ ಶೂನ್ಯವಾಯಿತಲ್ಲ ಬಸವಣ್ಣ, ಎನ್ನನ್ನೊಯ್ಯದೆ ಹೋದೆಯಲ್ಲ ಪಂಚಪುರುಷ ಮೂರ್ತಿ ಬಸವಣ್ಣ, ಬಸವಣ್ಣ ಪ್ರಿಯ ಚನ್ನಸಂಗಯ್ಯಂಗೆ ಪ್ರಾಣಲಿಂಗವಾಗಿ ಹೋದೆಯಲ್ಲ ಸಂಗನ ಬಸವಣ್ಣ.
ಎಂದು ಹೇಳುತ್ತಾ ಕಲ್ಯಾಣ ಕ್ರಾಂತಿಯಿಂದಾಗಿ ಅಲ್ಲಿ ನಡೆದ ಪ್ರತಿ ಘಟನೆಗಳನ್ನು ಕಣ್ಣ ಮುಂದೆ ತರುತ್ತಾರೆ. ಮತ್ತು ಈ ಘಟನೆಗಳನ್ನು ನೋಡಿದಾಗ ಪುರದ ಪುಣ್ಯಂ ಪುರುಷ ರೂಪಿಂದೇ ಹೋಗುತ್ತಿದೆ ಎಂಬ ಮಾತು ನೆನಪಿಗೆ ಬರುತ್ತದೆ. ಅಕ್ಕ ನಾಗಮ್ಮನು ಮುಂದೆ ವಚನ ಸಾಹಿತ್ಯವನ್ನು ರಕ್ಷಿಸುವ ಒಂದು ಉದ್ದೇಶದಿಂದ ತನ್ನೆಲ್ಲ ನೋವನ್ನು ಮರೆತು ಉಳುವಿಯ ದಟ್ಟ ಕಾಡಿನವರೆಗೆ ಬಂದು ಅಲ್ಲಿ ಕೆಲ ದಿನಗಳವರೆಗೆ ನೆಲೆಸಿ ಅಲ್ಲಿಯೇ ಶರಣತತ್ವ ಪ್ರಚಾರ ಮಾಡುತ್ತಾ ಧ್ಯಾನ ಯೋಗ ಸಾಧನೆಯನ್ನು ಮುಂದುವರಿಸಿದರು. ಕೆಲ ದಿನಗಳ ನಂತರ ಚನ್ನಬಸವಣ್ಣ ಲಿಂಗೈಕ್ಯವಾದಾಗ ತಮ್ಮನ ಅಗಲಿಕೆಯಿಂದಾಗಿ ಕಲ್ಯಾಣದಲ್ಲಾದ ವಿಪ್ಲವದಿಂದ ಮೊದಲೇ ನೊಂದಿದ್ದ ಆ ಹಿರಿಯ ಜೀವ ಈಗ ಪ್ರೀತಿಯ ಮಗನ ಅಗಲುವಿಕೆಯಿಂದ ಸಹಿಸಬೇಕಾಯಿತು. ಆ ಸಂದರ್ಭದಲ್ಲಿ ಬಿಜ್ಜಳನ ಅಳಿಯನನ್ನು ಮಡಿವಾಳ ಮಾಚಿದೇವರು ಸೆರೆ ಹಿಡಿದು ತಂದು ನಾಗಮ್ಮ ತಾಯಿಯ ಮುಂದೆ ನಿಲ್ಲಿಸಿ ಅವನನ್ನು ಕೊಲ್ಲಲು ಅಪ್ಪಣೆ ಬೇಡಿದರು. ಆಗ ತನ್ನ ಪ್ರಾಣ ರಕ್ಷಣೆಗಾಗಿ ಬಿಜ್ಜಳನ ಅಳಿಯನು ಶರಣು ಬಂದಿರುವೆ ಕಾಪಾಡು ತಾಯಿ, ದುಡುಕಿ ಮಾಡಿದ ತಪ್ಪನ್ನು ಮನ್ನಿಸು ಎನ್ನುತ್ತಾನೆ. ಆಗ ಅಕ್ಕ ನಾಗಮ್ಮ ಮಡಿವಾಳ ಮಾಚಯ್ಯನವರಿಗೆ ಶರಣು ಬಂದವರನ್ನು ರಕ್ಷಿಸುವುದು ಶರಣ ಧರ್ಮ, ಇವನನ್ನು ಬಿಟ್ಟು ಬಿಡಿ ಎನ್ನುತ್ತಾಳೆ. ಈ ಒಂದು ಘಟನೆಯ ಅಕ್ಕ ನಾಗಮ್ಮನವರ ವ್ಯಕ್ತಿತ್ವವನ್ನು ತೋರಿಸಿ ಶರಣ ಸಂಸ್ಕೃತಿಯ ನಾಶಕ್ಕೆ ಪ್ರಯತ್ನಿಸಿದ ಪ್ರೀತಿಯ ತಮ್ಮ ಬಸವಣ್ಣ ಮತ್ತು ಮಗ ಚನ್ನಬಸವನ ಅಗಲುವಿಕೆಗೆ ಕಾರಣನಾದವನನ್ನು ಆತನನ್ನು ಸಹ ಕ್ಷಮಿಸಿ ಅಕ್ಕನಾಗಮ್ಮ ಕ್ಷಮಯಾ ಧರಿತ್ರಿ ಎನಿಸುತ್ತಿದ್ದಾಳೆ. ಮುಂದೆ ಧರ್ಮ ರಕ್ಷಣೆ, ವಚನ ಸಾಹಿತ್ಯ ರಕ್ಷಣೆಯ ಕಾರ್ಯದಲ್ಲಿ ಆ ಎಲ್ಲ ನೋವನ್ನು ಮರೆತು ಉಳುವಿಯಿಂದ ಬಸವ ಧರ್ಮ ಪ್ರಸಾರ ಮಾಡುತ್ತಾ ಇಂದಿನ ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯ ಹತ್ತಿರದ ಎಣ್ಣೆಹೊಳೆಯ ಹತ್ತಿರ ಬಂದು ಅಲ್ಲಿ ಲಿಂಗೈಕ್ಯವಾದರು. ಇಂಥ ಒಂದು ಮಹಾನ್ ಚೇತನ ನಾರಿಕುಲಕ್ಕೆ ಒಂದು ಆದರ್ಶ ಅಕ್ಕ ತಮ್ಮ ಎಂಬ ಸಂಬಂಧ ಹೊಸ ಭಾಷ್ಯ ಬರೆದವರು ನಾಗಮ್ಮ ಮತ್ತು ಬಸವಣ್ಣನವರು. ಹೆಣ್ಣೆಂದರೆ ಮೂಗು ಮುರಿಯುತ್ತಿದ್ದ ಆ ಕಾಲದಲ್ಲಿ ಹೆಣ್ಣು ಕೇವಲ ಕಾಮದ ಗೊಂಬೆಯಲ್ಲ, ಹೆರುವ ಯಂತ್ರವಲ್ಲ, ಇಟ್ಟಲ್ಲೇ ಬಿದ್ದಿರುವ ವಸ್ತುವಂತಲ್ಲ ಎಂದು ತೋರಿಸಿಕೊಟ್ಟವರು ಅಕ್ಕ ನಾಗಮ್ಮನವರು. ಬಾಗೇವಾಡಿಯಲ್ಲಿ ಹುಟ್ಟಿ ಕೂಡಲ ಸಂಗಮದಲ್ಲಿ ಕೆಲ ದಿನಗಳಿದ್ದು ಕಲ್ಯಾಣದಲ್ಲಿ ಮಹಾನ್ ಶರಣ ಸಂಸ್ಕೃತಿಯ ಹುಟ್ಟಿಗೆ ಪರೋಕ್ಷವಾಗಿ ಕಾರಣಳಾಗಿ ಮುಂದೆ ವಚನ ಸಾಹಿತ್ಯ ರಕ್ಷಣೆಗೆ ಕಾಡು ಮೇಡು ಅಲೆದು ಉಳುವಿಗೆ ಬಂದು ಅಲ್ಲಿಂದ ಎಣ್ಣೆಹೊಳೆಯವರೆಗೆ ಸಂಚರಿಸಿದ ರೀತಿ ಎಂದಿಗೂ ಬೆರಗು ಹುಟ್ಟಿಸುವಂಥದ್ದು. ಹೇಗೆ ಕಿತ್ತೂರು ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಕತ್ತಿ ಹಿಡಿದು ಹೋರಾಡಿದ ಪ್ರಪ್ರಥಮ ಮಹಿಳೆ ಎಂಬ ಗೌರವಕ್ಕೆ ಪಾತ್ರಳು, ಹಾಗೆ ಅಕ್ಕನಾಗಮ್ಮನೂ ಸಹ ವೈರಿಗಳ ವಿರುದ್ಧ ಗಣಾಚಾರಿಯಾಗಿ ಕತ್ತಿ ಹಿಡಿದು ವಚನ ಸಾಹಿತ್ಯ ರಕ್ಷಿಸಿದ ಪ್ರಪ್ರಥಮ ವೀರ ಮಹಿಳೆಯಾಗಿದ್ದಾಳೆ. ಮತ್ತು ಎಂತಹ ಕಷ್ಟ ಪರಿಸ್ಥಿತಿಯಲ್ಲೂ ಮಾನಸಿಕ ಸ್ಥೈರ್ಯ ಕಳೆದುಕೊಳ್ಳದೆ ಧೈರ್ಯವಾಗಿ ಪರಿಸ್ಥಿತಿಯನ್ನು ಎದುರಿಸಬೇಕೆಂದು ತನ್ನ ಜೀವನಾನುಭವದಿಂದ ತೋರಿಸಿಕೊಟ್ಟ ಧೀಮಂತ ಮಹಿಳೆ ಅಕ್ಕನಾಗಮ್ಮ. ಆದರೆ ಬಸವಣ್ಣನವರನ್ನು ನೆನೆಯುವ ಭರದಲ್ಲಿ ಅಕ್ಕನಾಗಮ್ಮನವರ ತ್ಯಾಗ ಸಾಧನೆಗಳನ್ನು ನಾವು ಮರೆತಿದ್ದೇವೆ. ಬಹುಶಃ ಅಕ್ಕನಾಗಮ್ಮನಂತಹ ಪ್ರೇರಕ ಶಕ್ತಿ ಇರದಿದ್ದರೆ ಬಸವಣ್ಣನಲ್ಲಿ ಇಂಥ ವೈಚಾರಿಕ ಪ್ರಜ್ಞೆ ಜಾಗೃತವಾಗುತ್ತಿರಲಿಲ್ಲವೇನೋ. ಒಟ್ಟಿನಲ್ಲಿ ಅಕ್ಕನಾಗಮ್ಮ ಒಬ್ಬ ಆದರ್ಶ ಮಕ್ಕ, ಮಮತೆಯ ಮಾತೆ, ಮಹಿಳೆಯರ ಮಾರ್ಗದರ್ಶಿ, ಧೈರ್ಯ ಸ್ಥೈರ್ಯದ ಧೀಮಂತೆ, ವೀರಗಣಾಚಾರಿ, ಯೋಗಿಗಳಿಗೆ ಯೋಗ ಸಾಧಕಿ. ಒಂದೇ ಎರಡೇ ಅಕ್ಕನಾಗಮ್ಮನವರ ವ್ಯಕ್ತಿತ್ವ ಯಾವ ನೆಲೆಗಟ್ಟಿನಲ್ಲಿ ನೋಡಿದರೂ ಅದು ಅಪೂರ್ಣವೇ ಆಗುತ್ತದೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ನಿರ್ಭೀತ ಸಿಂಹ ಗರ್ಜನೆಯ ಅಂಬಿಗರ ಚೌಡಯ್ಯನವರ ಬಗ್ಗೆ ನೋಡೋಣ. ಎಲ್ಲರಿಗೂ ಶರಣು.